ಹಾಂ, ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಸರ್ ಪುಟ್ಟರಾಜು ಅಂತ.
ಇವು ನಿಮ್ಮವೇನಾ ಇವು?
ಇವು ನಮ್ಮವನ್ನೇ ಸರ್.
ಹಾಂ ಹಾಂ, ಹೇಳಿ.
ಇವು ನಮ್ಮವೇ ಸರ್. ಇವು
ಇನ್ನೂ ಅಲ್ಲಾಗಿಲ್ಲ ಇವು?
ಇನ್ನೂ ಅಲ್ಲಿ ಬಿದ್ದಿಲ್ಲ ಸರ್.
ಇನ್ನೂ ಅಲ್ಲ, ಇನ್ನೊಂದು 6 ತಿಂಗಳು ಆಗ್ಬೋದಾ?
ಸರ್ ಇನ್ನೊಂದು 6 ತಿಂಗಳು ಇರ್ತವೆ ಅಂತ ಅನ್ಕೊಂಡಿದ್ವಿ, ನೋಡುವ ಸರ್.
ಹಾಂ ಹಾಂ ಸರ್, ಇವು ತೊಗೊಂಡಿದ್ದಲ್ಲಿ?
ಸರ್ ನಾವು ಇವಾಗ ಚುಂಚನಕಟ್ಟೆ ಜಾತ್ರೆಯಲ್ಲೇ ತಗೊಂಡಿದ್ವಿ, ಅಲ್ಲಿ 120 ಮಾಡಿದರು.
ಹಾಂ ಹಾಂ. ಓ, ಕೂಟ ನೀವು ಮಾಡಿರೋದು?
ಹಾಂ ಹೌದು ಸರ್.
ಹಾಂ ಹಾಂ. ಇವು ಕೆಲ್ಸಕ್ಕೂ ಹೋಗ್ತವೆ, ಈ ಕಮಿಟಿಗೂ ಹೋಗ್ತವೆ?
ಸರ್ ಕಮಿಟಿಗೆ ಆಗ್ತವೆ ಅಂತ ತಗೊಂಡಿದ್ವಿ
ಹಾಂ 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 ಹಾಂ. ಇನ್ನೊಂದು ಸ್ವಲ್ಪ ಕಲರ್ ಬರಬೇಕಿತ್ತಲ್ಲ?
ಸರ್. ಕಲರ್ ಬರ್ಬೇಕಾಯ್ತು, ಹೊಸ್ಕೂಟ ಅಲ್ಲ ನಾವೇ.
ಹಾಂ
ಅದರಿಂದ ಈಗ ಹತ್ತಿರದಿಂದ ಒಂದು 30 ದಿವಸದಲ್ಲಿ ಮಾಡಿರೋದ್ರಿಂದ ಎಷ್ಟು ಸಾಕಟ್ಕ ಮಾಡೋಕ್ಕಾಗಿ
ಹಾಂ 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 ಹಾಂ. ಕೊಂಬೆಲ್ಲ ನೀವೇ ಮಾಡಿಸಿದ್ದೀರಾ?
ಸರ್. ನಾವೇ ಮಾಡಿಸಿದ್ವಿ
ಹಾಂ ಹಾಂ. ಸರ್, ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ಸರ್. ಕೈ ತಿಂಡಿ ಎಲ್ಲ ರೀತಿಯೂ ಉಳ್ಳಿ ತವಲಿನೂ ಕೊಡ್ತಾಯಿದ್ದೀವಿ. ಉಳ್ಳಿ, ರವೆ ಬೂಸ, ಅಳ್ಜೋಳ ನುಚ್ಚು ಸರ್.
ಹಾಂ ಹಾಂ. ನಿಮ್ಮ ಊರು ಯಾವುದು ಅಂದರೆ?
ವಿಟ್ಲಾಪುರ ಸರ್, ಗೋವಿನಕೆರೆ ಹೋಗ್ಲಿ ಸರ್, KR Pete
ಯಾವ ಹೋಬ್ಳಿ? ಹಾಂ, KR Pete. ಹಾಂ ಹಾಂ. ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಹಾಂ ಹಾಂ. ಇದು ಪಾಂಡವಪುರ ತಾಲೂಕು ಬರುತ್ತಿದ್ದು.
ಹಾಂ, ಇದು ಪಾಂಡವಪುರ ತಾಲೂಕು ಸರ್.
ನಿಮ್ಮೂರಿಗೂ ಇದಕ್ಕೂ ಎಷ್ಟು ದೂರ ಆಗುತ್ತೆ?
ಒಂದು 15 ಕಿಲೋಮೀಟ್ರ್ ಹತ್ತಿರದಲ್ಲಿದ್ದೀವಿ ಸರ್.
15 ಕಿಲೋಮೀಟ್ರು.
ಹಾಂ, 15 ಕಿಲೋಮೀಟ್ರ್
ಹಾಂ ಹಾಂ. ನಿಮ್ಮ ಕಡೆನೂ ಕಬ್ಬು ಜಾಸ್ತಿ?
ಸರ್. ನಮ್ಮೇಲೆ ತೆಂಗು, ಅಡಿಕೆ, ಕಬ್ಬು, ಭತ್ತ, ಅಡಿಕೆನೂ ಇದೆ ಸರ್.
ಅಡಿಕೆನೂ ಇದೆಯಾ? ಹಾಂ ಹಾಂ. ಕಬ್ಬು ಆಲೆ ಮನೆಗಳು ಪಾಂಡವಪುರದಲ್ಲಿ ಹೆಂಗೆ ಆಲೆ ಮನೆಗಳು ಇದ್ದಾವೆ, ಹಂಗೆ ಅದೇ ಥರ ಇದಾವ?
ಸರ್ ನಮ್ಮಲ್ಲಿ ಅಲಮನೆ ಹರಿಯೋದಿಲ್ಲ ಸರ್.
ಹಾಂ.
ಮತ್ತು ಬೆಳೆದು ಫ್ಯಾಕ್ಟ್ರಿಗೆ ಹೊಡಿತಾರೆ ಕೆಲವರು ಹರಿಯೋರು.
ಫ್ಯಾಕ್ಟ್ರಿ ಯಾವ ಫ್ಯಾಕ್ಟ್ರಿ ಹೊಡಿಯೋದಿಲ್ಲಿ?
ಸರ್ ನಮ್ಮದು ICL factory ಇರುತ್ತೆ.
ಎಲ್ಲಿ?
ICL factory ಅಂತ ಹೇಳಿ ಮಾಕೋಳಿಯಲ್ಲಿ ಇತ್ತು ಸರ್ ಅದು, ಇವಾಗಲೂ ಐತೆ ಹೇಮಗಿರಿ ಹತ್ರ.
ಹಾಂ ಹಾಂ. ಅದು ಹೇಮಗಿರಿ ಹತ್ರನಾ?
ಹಾಂ ಹೌದು ಸರ್, ಇನ್ನೂ ಸ್ವಲ್ಪ ಮುಂದಕ್ಕೆ ಬರುತ್ತೆ.
ಹಾಂ ಹಾಂ. ಅದೇ KR ಪೇಟೆನೇ ಬರುತ್ತದು?
ಹಾಂ, KR ಪೇಟೆನೇ
ಹಾಂ ಹಾಂ ಹಾಂ. ಮತ್ತು KR ಪೇಟೆಯವರು ಜಾಸ್ತಿ ಮುಂಬೈಲಿದ್ದಾರೆ, ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಮುಂಬೈಗೆ ಅಂತ ಹೇಳ್ತಾರೆ, ಅದು ನಿಜನಾ ಅದು?
ಸರ್. ಮುಂಬೈಗೆ ಹಿಂದೆ ಹೋಗ್ತಿದ್ರು, ಇವಾಗೆಲ್ಲ ಸಾಕಷ್ಟೆಲ್ಲ ಅನುಕೂಲ.
ಹಾಂ
ನಮ್ಮೆಲ್ಲ ಬೋರು ಮತ್ತೊಂದು ಮಾಡ್ಕೊಂಡು ನೀರಾವರಿ ಯೋಜನೆ ಹೇಮಾವತಿದಾದ್ಮೇಲೆ ಸಾಮಾನ್ಯ ರೈತರೆಲ್ಲ ಹಳ್ಳಿಲೇ ಇದ್ದಾರೆ.
ಹಾಂ. ಇಲ್ಲೇ ಇದ್ದಾರೆ.
ಇಲ್ಲೇ ಇದ್ದಾರೆ
ಅದು ಸ್ವಲ್ಪ ಸಾಕಷ್ಟು ಜನ ಇದ್ದಾರಂತೆ ಆ ಕಡೆ.
ಇರುತ್ತೆ, ಇದ್ದಾರೆ.
ಹಾಂ ಹಾಂ
ಹಿಂದಿನಿಂದಲೂ ಸ್ವಲ್ಪ ಜನ ಇರ್ತಾರೆ, ಆದರೆ ಇವಾಗಲೂ ಇದ್ದಾರೆ
ಹಾಂ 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 ಹಾಂ. ಹ್ಞೂ. ಮತ್ತು ಏನು ಹೇಳ್ತಿದ್ದೀರ ವ್ಯಾಪಾರ?
ಸರ್. ಇವನ್ನ ನಾವು ತಗೊಂಡಿದ್ವಿ, ಈಗ 2.45ಕ್ಕೆ ವ್ಯಾಪಾರ ಮಾಡಿದ್ದೀವಿ, ವ್ಯಾಪಾರಕ್ಕೆ ಕೊಟ್ಟಿದ್ದೀವಿ.
ಹಾಂ,
ಅವರು ಇದರ ಬಂದಳ್ಳಿ ಇಶು ಅಂತ ಹೇಳಿ ಕೊಟ್ಟಿದ್ದೀವಿ ಸರ್ ಆಲ್ರೆಡಿ.
ಕೊಟ್ಟಿದ್ದೀರಾ ಆಲ್ರೆಡಿ? 2.45 ಕೊಟ್ಬಿಟ್ಟಿದ್ದೀರಾ?
ಹಾಂ, 2.45ಕ್ಕೆ ಕೊಟ್ಟಿದ್ದೀವಿ ಸರ್ ಇವಾಗ ಸರ್.
ಹಾಂ ಹಾಂ. ಅವರೆಲ್ಲಿದ್ದಾರೆ?
ಅವರು ಇಲ್ಲೆಲ್ಲ ಇಲ್ಲೇ ಇದ್ದರು ಎಲ್ಲ, ಇವಾಗೆಲ್ಲ ಹೋಗಾರ ಸರ್
ಹಾಂ ಹಾಂ ಹಾಂ.
ಅವರು.
ನಿಮ್ಮ ಪಕ್ಕದ ಗ್ರಾಮದವ್ರಿಗೆ?
ಹಾಂ ಸರ್,
ಹಾಂ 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 ಹಾಂ.
ಅವರು ಶ್ರೀರಂಗಪಟ್ಟಣ ತಾಲೂಕು, ಅಲ್ಲಿ ಅವ್ರಿಗೆ ಕೊಟ್ಟಿದ್ದೀವಿ ಸರ್.
ಶ್ರೀರಂಗಪಟ್ಟಣದವರು. ಹಾಂ ಹಾಂ ಹಾಂ.
ಆಮೇಲೆ ನಾನು ಯಾವಾಗಲೂ ಸರ್ ಇಲ್ಲಿ ಪ್ರೈಜಸನ್ನು ನಾನು ಅಲ್ಲ ಸುಮಾರು ಒಂದು 13-14 ವರ್ಷದಿಂದ ಮಾಡ್ತಾಯಿದ್ದೀನಿ.
ಹಾಂ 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 ಹಾಂ
ಯಾವಲ್ಲ ಅಂತ ನಿಗದಿ ಇಲ್ಲ, ಎಲ್ಲ ದೊಡ್ಡದನ ತಂದು 13-14 ವರ್ಷ ಸತತವಾಗಿ ಮಾಡಿದ್ವಿ.
ಹಾಂ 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 ಹಾಂ
ಅದರಲ್ಲಿ ನಮಗೆ ಒಂದು ವರ್ಷ ಮಾತ್ರ ಮಿಸ್ ಆಗೈತೆ, ಇನ್ನು ಬೇರೆ ವರ್ಷ ಎಲ್ಲ ಬಂದೈತೆ ಸರ್.
ಹಾಂ ಹಾಂ. ಹೌದಾ? ಚಿನ್ನಗಳಿದಾವೆ ಮನೇಲಿ?
ಸರ್ ಎಲ್ಲ ಚಿನ್ನ ಬೆಳ್ಳಿ ಎಲ್ಲ ಇಟ್ಟಿದ್ದೀನಿ ಸರ್, ಏನೂ ಮಾಡಿಲ್ಲ, ಅವೇನೋ ಇಟ್ಟಿದ್ದೀನಿ
ಹಾಂ ಹಾಂ. ಮತ್ತು ಇವಾಗ ತೊಗೊತೀರಾ ಇಲ್ಲೇನೋ ಒಂದು ಜೊತೆ?
ಸರ್. ಈಗ ನಾವು ತಗೋತೀವಿ ಸರ್, ಕೆಲಸಕ್ಕಿಲ್ಲ ಸರ್, ನಾವು ಚೆನ್ನಾಗಿ ಸಾಕಕ್ಕಾಗಿ ತಗೋತೀವಿ, ಕೆಲಸದವನು ತಗೋತೀವಿ ಸರ್.
ಕೆಲ್ಸಕ್ಕೋಸ್ಕರ ತೊಗೊತೀರಾ ಹೆಂಗೆ? ಹಾಂ ಹಾಂ. ಮನೆಗೆ ಎಷ್ಟು ಜನಗಳು ಇರ್ತವೆ?
ಸರ್ ನಮ್ಮ ಮನೇಲಿ ಯಾವಾಗಲೂ ಎರಡು ಜೊತೆ ಒಂದು ಜೊತೆ ಇಟ್ಕೊಂಡಿರ್ತೀವಿ ಅಷ್ಟೇ
ಹಾಂ, ಕರಿಯವು ಇಲ್ಲ ತೇಸುಗಳು ಇರ್ತಾವ?
ಸರ್. ಎಲ್ಲ ಚೇಸ್ಕೊಳ್ಳೋದು ಎರಡು ಇಟ್ಕೊಂಡಿರ್ತೀವಿ
ಎರಡಿದ್ದಾವೆ. ಹಾಂ ಹಾಂ. ಹ್ಞೂ, ಆಯಿತು ಪುಟ್ಟಪ್ಪನವರೇ, ಧನ್ಯವಾದಗಳು ನಿಮ್ಮ ಮಾಹಿತಿಗೆ.
sir. Thank you sir.